ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ನೂರಕ್ಕಿ ಗೇಟ್ ಗ್ರಾಮ ಪಂಚಾಯಿತಿ ಹಾಲಿ ಅಧ್ಯಕ್ಷರ ರಾಜೀನಾಮೆಯಿಂದ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ವಸಂತರಾಣಿ ಕೊಂ ದಿನೇಶ್ ಒಬ್ಬರನ್ನು ಬಿಟ್ಟು ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣೆ ಅಧಿಕಾರಿಯಾಗಿ ತಾಲೂಕು ದಂಡಾಧಿಕಾರಿ ಹಾಗೂ ತಹಶೀಲ್ದಾರ್ ವಿ ಎಸ್ ನವೀನ್ ಕುಮಾರ್ ಅವರು ಕಾರ್ಯನಿರ್ವಹಿಸಿ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ವಸಂತರಾಣಿ ಅವರನ್ನು ಅವಿರೋಧವಾಗಿ ಘೋಷಣೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಶ್ರೀಮತಿ ವಸಂತರಾಣಿ ಮಾತನಾಡಿ, ಎಚ್ ಡಿ ದೇವೇಗೌಡರು, H D Kumaraswamy, H D Revanna ಹಾಗೂ ಸಿಎನ್ ಬಾಲಕೃಷ್ಣ ಅವರಿಗೆ ಧನ್ಯವಾದ ಅರ್ಪಿಸಿದರು. ಜೆಡಿಎಸ್ ಮುಖಂಡರಾದ ಪೂರ್ವಿಕ ನವೀನ್, ಶ್ರೀನಿವಾಸಪುರ ದಿನೇಶ್, ಡೈರಿ ಮಂಜಣ್ಣ ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ನಾಮಪತ್ರವನ್ನು ಒಬ್ಬರು ಮಾತ್ರ, ಅಂದರೆ ವಸಂತರಾಣಿ ಕೋಂ ದಿನೇಶ್ ಇವರು ಮಾತ್ರ ಸಲ್ಲಿಸಿರ್ತಾರೆ. ಈಗ ಐದು ನಿಮಿಷಗಳ ಕಾಲವನ್ನು ನಾಮಪತ್ರವನ್ನು ಹಿಂಪಡೆಯೋದಕ್ಕೋಸ್ಕರ ಇಚ್ಛಿಸಿದ್ರೆ ಅವ್ರಿಗೆ ಹಿಂಪಡೆಯೋದಕ್ಕೆ ಐದು ನಿಮಿಷಗಳ ಕಾಲಾವಕಾಶ ಕೊಡಲಾಗ್ತದೆ.
P D O ma'am
ಇಲ್ಲಿ ನೋಡಿ, ಹಾಗೆ ರೀ, ಹಾಗೆ ರೀ.
ಮಂಜಣ್ಣನ ಮಾತಾಡಿಸಿ ಫೋನ್ ಮಾಡಿ.
ಓಕೆ, ಬನ್ನಿ.
ಈ ದಿನ ನಮ್ಮ ನೊರನಕ್ಕಿ ಗ್ರಾಮ ಪಂಚಾಯತಿಗೆ ಅವಿರೋಧವಾಗಿ ಜೆ ಡಿ ಎಸ್ನಿಂದ ಆಯ್ಕೆಯಾದಂಥ ನಮ್ಮ ಶ್ರೀಮತಿ, ನನ್ನ ಹೆಂಡತಿಯಾದಂಥ ವಸಂತ ರಾಣಿಯವರಿಗೆ ನಾನು ಅಭಿನಂದಿಸ್ತೀನಿ. ಅದೇ ರೀತಿ ನಮ್ಮ ಈ ಪಂಚಾಯತಿ ಎಲ್ಲ ಸದಸ್ಯರಿಗೆ ನಾನು ಅಭಿನಂದಿಸ್ತೇನೆ, ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ನಾನು ಮುಖ್ಯವಾಗಿ ಅಭಿನಂದನೆ ಸಲ್ಲಿಸಬೇಕು ನಮ್ಮ ಎಚ್ ಡಿ ರೇವಣ್ಣವರ ಕುಟುಂಬಕ್ಕೆ. ಅವರೆಲ್ಲರಿಗೂ ನಾವು ಚಿರಋಣಿಯಾಗಿದ್ದೀವಿ. ಅವರು ನಮ್ಮ ಅಲ್ಪಸಂಖ್ಯಾತರಿಗೆ ಈ ದಿನ ಅಧ್ಯಕ್ಷ ಆಗಿ ಸಹಕರಿಸೋದಕ್ಕೆ ನಾನು ತುಂಬ ಚಿರಋಣಿಯಾಗಿದ್ದೇನೆ. ಅದೇ ರೀತಿ ನಮ್ಮ M L C doctor Suraj ಅಣ್ಣವರು ನಮಗೆ ತುಂಬ ಹೃದಯದ ಬೆಂಬಲವನ್ನು ಸೂಚಿಸಿದ್ದಾರೆ. ಅವರಿಗೆ ನಾನು ಯಾವತ್ತೂ ಸದಾ ಚಿರಋಣಿಯಾಗಿರೋಕ್ಕೆ ಬಯಸ್ತೀನಿ. ಅದೇ ರೀತಿ ನಮ್ಮ ನೊರನಕ್ಕಿ ಎಲ್ಲ ಸಿಬ್ಬಂದಿ ವರ್ಗ, ನಮ್ಮ ಪಿ ಡಿ ಒ ಮೇಡಮ್ ಅವರು ಎಲ್ಲರೂ ಸಹ ನಮಗೆ ಈ ದಿನ ಶುಭ ಹಾರೈಸಿದ್ದಾರೆ. ಎಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇನ್ನು ಮುಂದೆ ನಮ್ಮ ಈ ಯಾವುದೇ ರೀತಿಯ ನಮ್ಮ ಪಂಚಾಯಿತಿಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಲ್ಲಿ ನಮ್ಮ ಶ್ರೀಮತಿಯವರು ತೊಡಗಿಕೊಂಡು ಒಳ್ಳೆಯದಾಗಿ ಪಂಚಾಯತಿಯನ್ನು ನಡೆಸಬೇಕು ಅಂತ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.